ಎಲ್ಲರಿಗೂ ನಮಸ್ಕಾರಗಳು ಇಡೀ ಕರ್ನಾಟಕದಲ್ಲಿ ಅತ್ಯಂತ ಪ್ರತಿಷ್ಠಿತವಾದ ಸಂಸ್ಥೆ ಕನ್ನಡ ಭಾಷಾಭಿವೃದ್ಧಿ ನೆಲ ಜಲ ಸಮಗ್ರ ಅಭಿವೃದ್ಧಿಗಾಗಿ ಎಲ್ಲೇ ತೊಂದರೆ ಆದರೆ ಪ್ರತಿಭಟಿಸುತ್ತಿರುವಂಥ ಮೊದಲನೆಯ ಸಂಸ್ಥೆ ಕರ್ನಾಟಕ ವಿದ್ಯಾವರ್ಧಕ ಸಂಸ್ಥೆ ಕರ್ನಾಟಕ ವಿದ್ಯಾವರ್ಧಕ ಸಂಸ್ಥೆ ಸುಮಾರು ಒಂದು ನೂರ ಮೂವತ್ತೈದು ವರ್ಷಕ್ಕಿಂತ ಹೆಚ್ಚಿನ ತನ್ನದೇ ಆದ ಇತಿಹಾಸ ಹೊಂದಿದಂಥ ಕರ್ನಾಟಕ ವಿದ್ಯಾವರ್ಧಕ ಸಂಸ್ಥೆ ಮೇ ಇಪ್ಪತ್ತೈದರಂದು ರವಿವಾರ ಚುನಾವಣೆ ನಡೀತಾ ಇದೆ ಯಾವುದೇ ಪ್ರಜಾಪ್ರಭುತ್ವದ ತಳಹಲಿಯಲ್ಲಿ ಸಂಘಟಿತಗೊಂಡಂಥ ಸಂಸ್ಥೆ ಹೊಸಬರಿಗೆ ಹೊಸ ಸಾಹಿತಿಗಳಿಗೆ ಉಪನ್ಯಾಸಕರಿಗೆ ಕನ್ನಡದ ಅಭಿವೃದ್ಧಿಗೆ ಹೆಚ್ಚು ಕೆಲಸ ಮಾಡುತ್ತಿರುವಂಥವ್ರಿಗೆ ಪ್ರೋತ್ಸಾಹಿಸಬೇಕಾದದ್ದು ಆ ಸಂಸ್ಥೆಯಲ್ಲಿ ಆರಿಸಿ ಬಂದಂಥ ಆ ಸಂಸ್ಥೆಯ ಚುಕ್ಕ ನೆಡಿದಂಥವರ ಆದ್ಯ ಕರ್ತವ್ಯ ಆ ಕರ್ತವ್ಯ ನಿರ್ವಹಿಸಲು ವಿಫಲರಾದಂಥ ಈ ಹಿಂದಿನ ಆಡಳಿತ ಮಂಡಳಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಉಳಿದೆಲ್ಲ ಪದಾಧಿಕಾರಿಗಳು ಇವತ್ತು ಮತ್ತೆ ಆಡಳಿತದ ಚುಕ್ಕಾನು ಹಿಡಿಬೇಕಂತ ಇದ್ದಾರೆ ಆದರೆ ನಿಂತ ನೀರಾಗಬಾರ್ದು ಹೊಸಬರಿಗೂ ಅಲ್ಲಿ ಅವಕಾಶ ಸಿಗಬೇಕು ಆ ದಿಶೆಯಲ್ಲಿ ಹಿರಿಯ ನ್ಯಾಯವಾದಿ ಮುಖ್ಯಮಂತ್ರಿಗಳ ಮಾಜಿ ಕಾನೂನು ಸಲಹೆಗಾರಾದ ಮಾನ್ಯ ಶ್ರೀ ಲಿಂಬಿಕಾಯವರ ನೇತೃತ್ವದಲ್ಲಿ ಉಪಾಧ್ಯಕ್ಷರಾಗಿ ಡಾಕ್ಟರ್ ಶರಣಪ್ಪ ಕೊಠಗಿ ಅಂದರೆ ನಾನು ಕಾರ್ಯದರ್ಶಿಗಳಾಗಿ ಹಿರಿಯ ನ್ಯಾಯವಾದಿ ಪ್ರಕಾಶ್ ಹುಡುಕೇರಿಯವರವರು ಮನೋಜ ಪಾಟೀಲ್ರವರು ಹೀಗೆ ಒಟ್ಟು ಹದಿನೈದು ಸಂಸ್ ಹದಿನೈದು ಸದಸ್ಯರ ಹದಿನೈದು ಜನ ಒಂದು ಸದಸ್ಯರ ಸ್ಪರ್ಧೆಯನ್ನು ಇವತ್ತು ಹೊಂಟ್ತಾ ಇದ್ದೀವಿ ನಾನು ಎಲ್ಲರಲ್ಲಿ ಮುಗಿದು ಕನ್ನಡದ ಮನಸ್ಸುಗಳು ಇವತ್ತು ಬದಲಾವಣೆಯನ್ನು ಬಯಸ್ತಾ ಇದೆ ಈಗಿದ್ದವ್ರನ್ನ ಬದಲಾವಣೆ ಮಾಡಬೇಕಂತಿದ್ದಾರ ಕರ್ನಾಟಕ ಸರ್ಕಾರ ಇರಲಿ ಕೇಂದ್ರ ಸರ್ಕಾರ ಇರಲಿ ಹೆಚ್ಚು ಹೆಚ್ಚು ಸಹಾಯಧನ ದೊರೆತು ಭಾಷೆ ಅಭಿವೃದ್ಧಿ ಆಗಬೇಕು ಈ ಭಾಗದ ಅಭಿವೃದ್ಧಿ ಆಗ್ಬೇಕಂತ ಚಿಂತನೆಯನ್ನು ಮಾಡ್ತಾ ಇರುವ ಅತ್ಯಂತ ಪ್ರಾಮಾಣಿಕ ಕರ್ನಾಟಕ ವಿದ್ಯಾವರ್ಧಕ ಸಂಸ್ಥೆ ಇವತ್ತು ಕಳಹೀನ ಇದೆ ಮತ್ತೆ ಅದಕ್ಕೆ ಕಳ ಬರಬೇಕು ಆ ದಿಶೆಯಲ್ಲಿ ಹಸುಬರಿಗೆ ಹೆಚ್ಚು ಹೆಚ್ಚು ಅವಕಾಶ ಕೊಡಬೇಕಂತೇಳಿ ನಾನು ತಮ್ಮ ಮೂಲಕ ವಿನಂತಿಸುತ್ತಿದ್ದೇನೆ